ಮಕ್ಕಳಿಗೆ ಓದುವ ಸ್ಪರ್ಧೆಗಿಂತ ಸಮಾಜವನ್ನ ಎದುರಿಸಲು ಬೇಕಾದ ಜಾಣ್ಮೆ, ಸಾಮರ್ಥ್ಯವನ್ನ ನೀಡಬೇಕು, ಶ್ರೀಶೈಲ ಬಿರಾದಾರ್ ಹೇಳಿಕೆ. ಕುಕನೂರು ಪಟ್ಟಣದ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಜನವರಿ ಒಂಬತ್ತು ಗುರುವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನೆರವೇರಿಸಲಾಯಿತು. ಶ್ರೀಶೈಲ್ ಬಿರಾದಾರ್ ಡಿಡಿಪಿಐ ಕೊಪ್ಪಳ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿ, ಮಕ್ಕಳಿಗೆ ಓದುವ ಸ್ಪರ್ಧೆಗಿಂತ ಸಮಾಜವನ್ನ ಎದುರಿಸಲು ಬೇಕಾದ ಜಾಣ್ಮೆ, ಸಾಮರ್ಥ್ಯವನ್ನ ನೀಡಬೇಕು. ಜೀವನದ ಕಲೆಯನ್ನ ಅನುಭವಿಸುವ ಸಾಧ್ಯವಾಗುವಂತಹ ಮೌಲ್ಯಗಳನ್ನ ನೀಡುವುದು ಅವಶ್ಯಕ ಎಂದರು. ಜವಾಹರ್ ನವೋದಯ ವಿದ್ಯಾಲಯ ಹಾಗೂ ಕ್ರೀಡಾ ಚಟುವಟಿಕೆ ಮೂಲಕ ಪ್ರತಿಭೆಗಳನ್ನ ಗುರುತಿಸಲು ಶಾಲಾ ವಾರ್ಷಿಕೋತ್ಸವ ಉತ್ತಮ ವೇದಿಕೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮಶೇಖರ ಗೌಡ ಅಭಿಪ್ರಾಯಪಟ್ಟರು. ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರ ಸರ್ವತೋನ್ಮುಖ ಅಭಿವೃದ್ಧಿಗೆ ಪೂರಕವಾದ ವಾತಾವರಣ ಸೃಷ್ಟಿಸುವ ನಿಟ್ಟಿನಲ್ಲಿ ಶಿಕ್ಷಕ ವೃಂದ ಹಾಗೂ ಪೋಷಕ ವರ್ಗ ಶ್ರಮಿಸಬೇಕು ಎಂದು ಹೇಳಿದರು. ಜವಾಹರ್ ನವೋದಯ ವಿದ್ಯಾಲಯದ ಪ್ರಾಚಾರ್ಯರ ಜಯ ಮಾತನಾಡಿ, ವಿದ್ಯಾಲಯದ ಸುಧಾರಣೆ ಮತ್ತು ವಿದ್ಯಾಲಯಕ್ಕೆ ಲಭಿಸಿದ ಪ್ರಶಸ್ತಿಗಳನ್ನ, ಸಾಧನೆಗಳು ಮತ್ತು ಕಾರ್ಯಕ್ರಮಗಳ ಬಗ್ಗೆ ವಾರ್ಷಿಕ ವರದಿಯನ್ನ ಪ್ರಸ್ತುತಪಡಿಸಿದ್ರು. ನಂತರ ವಿದ್ಯಾಲಯದ ಮಕ್ಕಳಿಂದ ಮನೋರಂಜನಾ ಕಾರ್ಯಕ್ರಮಗಳು ನಡೆದವು. ಸ್ವಾಗತ ಭಾಷಣವನ್ನ ರಾಜೇಶ್ ಉಪ್ಪರ್ ಆಚಾರ್ಯರು ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ನವೋದಯ ವಿಶ್ವವಿದ್ಯಾಲಯದ ಸಿಬ್ಬಂದಿ ವರ್ಗದವರು ಹಾಗೂ ಜವಾಹರ್ ನವೋದಯ ವಿದ್ಯಾಲಯದ ವಿದ್ಯಾರ್ಥಿಗಳು, ಪಾಲಕರು, ಇತರರು ಉಪಸ್ಥಿತರು. Channayya Hiremath, N K S T V four news, Kukanur.
Navodaya ವಿದ್ಯಾಲಯ ತುಂಬಾ ಮಹತ್ವದ ಪಾತ್ರ ವಹಿಸ್ತದೆ. ರಾಷ್ಟ್ರೀಯ ಐಕ್ಯತೆ, ನ್ಯಾಷನಲ್ ಇಂಟಿಗ್ರೇಷನ್ ಮೂಡಿಸುವಲ್ಲಿ ಅತ್ಯಂತ ಮಹತ್ವದ ಪಾತ್ರ ನಮ್ಮ ಈ ವಿದ್ಯಾಲಯ ಪಾತ್ರ ವಹಿಸ್ತಾ ಇದೆ. ದೇಶಕ್ಕೆ ರಾಷ್ಟ್ರೀಯ ಐಕ್ಯತೆ ಕೂಡ ಅತ್ಯಂತ ಮುಖ್ಯವಾದದ್ದು. ರಾಷ್ಟ್ರದ ಗುರಿ ಏನಿದೆ, ತಾವು ಆಗಾಗ ಟಿವಿಯಲ್ಲಿ, ಪತ್ರಿಕೆಯಲ್ಲಿ ರಾಷ್ಟ್ರದ ನಾಯಕರ ವಿಚಾರಗಳನ್ನು ತಾವು ಕೇಳಿರ್ಬೋದು. Our goal is five trillion dollar to achieve our goal, India's goal. Karnataka goal ಏನಿರ್ಬೋದು, ಒನ್ ಟ್ರಿಲಿಯನ್ ಡಾಲರ್ ಕೂಡ ನಾವು ಮುಟ್ಟಬೇಕಂತಕ್ಕಂಥ ಗೋಲ್ ನಮ್ದಿದೆ. ಅಂದ್ರೆ ಹಣಕಾಸು ವ್ಯವಸ್ಥೆಯಲ್ಲಿ ಜಗತ್ತಲ್ಲಿ ನಾವು ಕೂಡ ಮುಂದುವರೆದ ರಾಷ್ಟ್ರ ಆಗ್ಬೇಕು ಅಂತಕ್ಕಂಥ ಚಿಂತನೆ ನಮ್ಮಲ್ಲಿದೆ. ಇದಕ್ಕೆ ಸಂಬಂಧಪಟ್ಟ ಕೆಲವು ಸವಾಲುಗಳು ಕೂಡ ನಮಗಿವೆ. ಇವತ್ತು ಪರಿಸರ, ನೀರಿರ್ಬೋದು, ಭೂಮಿ ಇರ್ಬೋದು, ವಾಯು ಇರ್ಬೋದು, ಮಲಿನಗೊಳ್ತದೆ. ಅದನ್ನು ಮಲಿನಗೊಳಿಸದೆ ರಾಷ್ಟ್ರೀಯ ಅಭಿವೃದ್ಧಿ ಹೊಂದಬೇಕು, ರಾಷ್ಟ್ರ ಅಭಿವೃದ್ಧಿ ಹೊಂದಬೇಕಂತಕ್ಕಂಥ ಚಾಲೆಂಜ್ ಕೂಡ ನಮ್ಮ ಮುಂದೆ ಇದೆ. ಇವತ್ತು ತಾವು ನೋಡ್ಬೋದು, ಕೆಲವೇ ಕೆಲವು ವರ್ಷಗಳಲ್ಲಿ ಅಥವಾ ವಿತಿನ್ ಟೆನ್ ಆರ್ ಫೈವ್ ಅಲ್ಲಿ ನಾವು ಬಳಸ್ತಾ ಇರ್ತಕ್ಕಂಥ ಯಂತ್ರಗಳೆಲ್ಲ ಚೇಂಜ್ ಆಗ್ತವೆ ಪ್ರತಿ ಐದು ವರ್ಷಕ್ಕೊಮ್ಮೆ. ಅಂತ ಒಂದು ಹೊಸ ಟೆಕ್ನಾಲಜಿ ಇವತ್ತು ವರ್ಲ್ಡ್ ಅಲ್ಲಿ ಬರ್ತಾ ಇದೆ. ಐದು ವರ್ಷದಿಂದ ಬಳಸ್ತಾ.
ನಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಒಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ತಾಯಿ, ತಂದೆ ಮತ್ತು ಶಿಕ್ಷಕ ಇವರು ಮೂವರ ಪಾತ್ರ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಅಂತ. ಯಾಕಂದ್ರೆ ತಾಯಿ ಚಿಕ್ಕ ಮಗುವಾಗಿ ಇರುವಂತ ಸಂದರ್ಭದೊಳಗೆ ತನ್ನ ಬಗಲಲ್ಲಿ ಕುಂದಿರ್ಸ್ಕೊಂಡು ತನಗೆ ಏನೆಲ್ಲ ವಿಚಾರಗಳು, ವಿಷಯಗಳು ತಿಳಿತವೆ ಅವೆಲ್ಲವುಗಳನ್ನ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತಾಳೆ. ತಂದೆ ಒಂದ್ ಹೆಜ್ಜೆ ಮುಂದೋಗಿ ತನ್ನ ಹೆಗಲ ಮೇಲೆ ಮಗುವನ್ನ ಕುಂದಿರ್ಸ್ಕೊಂಡು, ನಾನು ಇದುವರೆಗೂ ಏನ್ ನೋಡಿಲ್ಲ ಅದನ್ನ ನೀನಾದ್ರೂ ನೋಡು ಅಂತ ತನ್ನ ಹೆಗಲ ಮೇಲೆ ಕುಂದಿರ್ಸ್ಕೊಂಡು ಈ ಪ್ರಪಂಚವನ್ನ ತೋರಿಸ್ತಕ್ಕಂಥ ಜವಾಬ್ದಾರಿ ತಂದೆ ನಿಭಾಯಿಸ್ತಾರೆ. ಇದರೆಲ್ಲರ ಜೊತೆಗೆ ತಾಯಿ ತಂದೆ ಅವರ ವಿಚಾರದ ಧಾರೆಯಲ್ಲಿ ಒಬ್ಬ ಶಿಕ್ಷಕರಾಗಿರ್ತಕ್ಕಂಥವರು ಮಗುವಿನ ಭವಿಷ್ಯತ್ತಿನ ಜೀವನವನ್ನ ಕಟ್ಟಿಕೊಡ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಕೆಲಸ ಶಿಕ್ಷಕರಿಂದ ಮಾಡ್ತದೆ ಅಂತ ಅನ್ನೋದು. ಆದ್ರಿಂದ ನಮ್ಮ ಪಿ ಎಂ ಶ್ರೀ ಜವಾಹರ್ ನವೋದಯ ವಿದ್ಯಾಲಯ ಭವಿಷ್ಯದ ಜೀವನವನ್ನ ಕಟ್ಕೊಳ್ಳಿಕ್ಕೆ, ಶೈಕ್ಷಣಿಕ ವೃತ್ತಿಯನ್ನ ಕಟ್ಟಿಕೊಂಡು ಮುಂದೆ ಸಾಗಲಿಕ್ಕೆ ಏನೆಲ್ಲ ಕೌಶಲ್ಯಗಳು ಬೇಕೋ ಆ ಎಲ್ಲಾ ಕೌಶಲ್ಯಗಳನ್ನ ಕಟ್ಟಿಕೊಡುವಂತ ಜವಾಬ್ದಾರಿಯನ್ನ ಇವತ್ತು ನಮ್ಮ ಕುಕ್ನೂರ್ ಜೆ ಎನ್ ವಿ ನಿಭಾಯಿಸ್ತದೆ ಅಂತ ಅನ್ನೋದು ನಾನು ಬಹಳಷ್ಟು ಆತ್ಮವಿಶ್ವಾಸದಿಂದ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಿರಿಯರೇ, ಇವತ್ತಿನ ಪ್ರಪಂಚದೊಳಗೆ ಏನು ನಮ್ಮ ಹತ್ತೊಂಬತ್ತು ನೂರ ಎಂಬತ್ತಾರೊಳಗ ಜೆ ಎನ್ ವಿ ಸ್ಥಾಪನೆ ಆಯ್ತು ನಮ್ಮ ಕುಕ್ನೂರೊಳಗೆ. ಈ ಮೂವತ್ತೆಂಟು ವರ್ಷಗಳ ಈ ಸುದೀರ್ಘವಾಗಿರ್ತಕ್ಕಂಥ ಶೈಕ್ಷಣಿಕ ಪ್ರವಾಸವನ್ನ ಪ್ರಯಾಣ.
Is not just a building. It is a place where you people are dreaming your dreams, then molding your future. And a lot of students passed out. And I already, I already told in several occasions, in the alumni meet, many of your brothers and sisters came and they expressed the same thing. What was, what was there? What is Navodaya for them? So, in this important day, I welcome all the parents, all the dignitaries and all the children in this program. First of all, our chief guest.
Literacy, Government of India, was established in the year nineteen eighty-six and has been functioning in the permanent site since nineteen ninety after functioning in a temporary site for four years. It has sprawling green campus spread across thirty years. Strength of students and staff.
Presently, the Vidyalaya is functioning with the classes from six to twelve with the four eighty-nine students on roll. We have two sections, science and commerce stream at eleventh and twelfth level. Out of twenty-six sanctioned teaching posts, four posts, P G T Chemistry, P G T Geography, P G T Hindi and T G T Computer Science are vacant. However, these vacant positions have been filled with qualified teachers on contractual basis without causing any lacuna in achieving.